ಹರೀಶ್ ಅವರೇ, ನಿಮ್ಮ ನಲವತ್ತು ವರ್ಷಗಳ ಸರ್ವಿಸ್ನಲ್ಲಿ, ಚಿತ್ರರಂಗದ ಅನುಭವದಲ್ಲಿ ಕಲಾವಿದರಿರ್ಬೋದು, ನಿರ್ಮಾಪಕರಿರ್ಬೋದು, ನಿರ್ದೇಶಕರಿರ್ಬೋದು, ಯಾರೇ ಆಗಿರ್ಬೋದು, ಬೇರೆ ಬೇರೆ ರೀತಿಯ ಕೆಲವು ಹವ್ಯಾಸಗಳಿಂದಾಗಿ ಒಳ್ಳೆ ಪ್ರತಿಭಾವಂತರು, ಒಳ್ಳೆ ಅವಕಾಶಗಳಿತ್ತು, ಆದರೆ ಸರಿಯಾದ ರೀತಿನಲ್ಲಿ ಅವರು ಮುಂದೆ ಹೆಜ್ಜೆ ಹಾಕಲಿಲ್ಲ.
ಹ್ಮ್
ಅದರಿಂದಾಗಿ ಬಹಳಷ್ಟು ಜನ ಅರವತ್ತು ವರ್ಷಕ್ಕೆ ಮುಂಚೆನೆ ಮಧ್ಯ ವಯಸ್ಸಿಗೆ ಕೆಲವರು, ನಮ್ಮ ದಿನೇಶ್ ಅವರಿರ್ಬೋದು, ಸುಂದರ್ ಕೃಷ್ಣ ಅರಸ್ ಅವರಿರ್ಬೋದು, ಈ ರೀತಿಯ ಕಲಾವಿದರು, ಇನ್ ಕೆಲವು ನಿರ್ಮಾಪಕರು ಮಹತ್ವಾಕಾಂಕ್ಷೆಯಿಂದ ಸಿನಿಮಾ ತೆಗಿತಾರೆ, ಆ ಸಿನಿಮಾ ಸೋಲತ್ತೆ ಅಥವಾ ಇನ್ನೇನೋ ಆಗುತ್ತೆ, ಅಥವಾ ಅವರಿಗೆ ಯಾವುದೋ ಒಂದು ಬೇಡದ ಹವ್ಯಾಸ ಇರುತ್ತೆ.
ತೀರ್ಕೊಂಡ್ರು.
ಇದರಿಂದಾಗಿ ಚೆನ್ನಾಗಿ ಬಾಳ ಬದುಕಬೇಕಾದಂಥವ್ರು ಬಹಳ ಬೇಗ ಈ ಲೋಕದಿಂದ ಮರೆಯಾಗಿರುವಂತಹ ಅನೇಕ ಉದಾಹರಣೆಗಳಿದೆ. ನಿಮ್ಮ ನಲವತ್ತು ವರ್ಷಗಳ ಅನುಭವದಲ್ಲಿ ನೀವು ನೋಡಿರುವಂತಹ ಸಂಗತಿಗಳನ್ನು ಹೇಳಿ.
ನಾನು ನೋಡಿದ್ದು ಅಂದ್ರೆ ಒಂದು ಸಿ ಎಸ್ ರಾಜ, ಶರಪಂಜರ ಚಿತ್ರದ ನಿರ್ಮಾಪಕರು.
ಹೌದು.
ಆ ಮನುಷ್ಯ ಅಂತ ಸೂಪರ್ ಡೂಪರ್ ಹಿಟ್ ಪಿಕ್ಚರ್ ಕೊಟ್ಟು ರೋಡಲ್ಲಿ ಆತನಿಗಿದ್ದಿದ್ದು ಬ್ಯಾಡ್ ಬ್ಯಾ ಇದಂತಂದ್ರೆ ಬ್ಯಾಡ್ ಹ್ಯಾಬಿಟ್ ಅಂತಂದ್ರೆ ಕುಡ್ತ.
ಹ್ಮ್ ಹ್ಮ್
ಆ ಕುಡ್ತಕ್ಕೆ ಇದಾಗಿ ದಾಸನಾಗಿ ಪಾಪ ಕೊನೆ ಕುಡ್ದೇ ಸತ್ತಿದ್ದು, ರೋಡಲ್ಲಿ ಬಿದ್ದು ಸತ್ರು.
ಹ್ಮ್
ಶರಪಂಜರ ನಿರ್ಮಾಪಕರ ಇವರು ಅನ್ನೋ ಮಟ್ಟಕ್ಕೆ ಆ ಥರ ಆಗ್ಬಿಡ್ತು.
ಹ್ಮ್ ಹ್ಮ್
ಇನ್ನು ಇವ್ರು ರಂಗನಾಯಕಿ ಚಿತ್ರದ ನಿರ್ಮಾಪಕ ತಿಮ್ಮಣ್ಣ ಅವರು ಅಂತ ಅದ್ದೂರಿ ಪಿಕ್ಚರ್ ಕೊಟ್ಟು ನಾನು ಇದನ್ನ ನನ್ನ ಜನ ಕೈ ಹಿಡಿಲಿಲ್ವಲ್ಲ ಅನ್ನೋ ಒಂದು ಮೂರನೇ ದಿವಸಕ್ಕೆ ಪಿಕ್ಚರ್ ಬಿಡುಗಡೆ ಆದ ಮೂರನೇ ದಿವಸಕ್ಕೆ ಅವರು ತೀರ್ಕೊಂಡ್ರು.
ಹೌದು. ಹ್ಮ್ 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 ಹ್ಮ್
ಅವರು ಆಮೇಲೆ ಬಡವರ ಬಂಧು ಚಿತ್ರದ ನಿರ್ಮಾಪಕರು, ಅವರು ಹಂಗೇನೆ ಆಗಿತ್ತು.
ಹ್ಮ್ ಹ್ಮ್ ಬಟ್ ಆ ಸಿನಿಮಾ ಚೆನ್ನಾಗಿ ಹೋಯ್ತಲ್ವಾ?
ಇದು ಏನು ಅಂದ್ರೆ ಆ
ಬಡವರು ಬಂದು ಚೆನ್ನಾಗಿ ಹೋಯ್ತಲ್ವಾ?
ಇದು ಏನು ಅಂತಂದ್ರೆ ಒಂದೊಂದ್ಸತಿ ಇವರ ಓವರ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತಾರೆ.
ಹಾ ಹಾ
ಪಿಕ್ಚರ್ ನಾವ್ ಎಲ್ಲಿ ಎಡವಿದೀವಿ ಏನು ಅನ್ನೋದನ್ನ ತಿಳ್ಕೊಳ್ಳೋದಿಲ್ಲ.
ಹಾ
ಅದು ಏನಾಗ್ಬಿಡತ್ತೆ ಅವಾಗ ಆಟೋಮೆಟಿಕಲಿ ಅದಕ್ಕೆ ನಿರ್ಮಾಪಕ ಇವ್ರು ಇಲ್ಲಿ ಆಡಿಯನ್ಸ್ ಏನು ಅಂತಂದ್ರೆ ಅವ್ರ ಮನೆಯಲ್ಲಿ ಏನ್ ಪ್ರಾಬ್ಲಮ್ ಇರತ್ತೋ ಏನೋ ಆ ಇದನ್ನ ಮರೆಯೋದಕ್ಕೋಸ್ಕರ ಇಲ್ಲಿ ಒಂದು ಟೂ ಅವರ್ಸ್ ಸ್ಪೆಂಡ್ ಮಾಡೋಣ ಅಂತ ಬರ್ತಾರೆ.
ಹ್ಮ್
ಇಲ್ಲೂ ನೀವು ಅದೇ ತರ ಬರ್ಡನ್ ಅನ್ನೋದಾದ್ರೆ ನಾವ್ ಯಾಕೆ ಬರ್ಬೇಕು ಅನ್ನೋ ಇದ್ರಲ್ಲಿ ಆ ತರ ಆಗ್ಬಿಡುತ್ತೆ.
ಹ್ಮ್
ಅದಕ್ಕೆ ಎಷ್ಟೋ ಪಿಕ್ಚರ್ ಸೋಲೋದಕ್ಕೆ ಕಾರಣ ಅದೇನೇನೆ.
ಸಾಕ್ಷಾತ್ಕಾರ ಸಿನಿಮಾ ಬಗ್ಗೆ ನಾವು ಪುಟ್ಟಣ್ಣನವರ ಬಗ್ಗೆ ಒಂದು ಸೀರೀಸ್ ಮಾಡ್ತಾ ಇದ್ವಿ.
ಹ್ಮ್
ಅಲ್ಲಿ ಇದೇ ಪ್ರಶ್ನೆ ಬಹಳ ಜನ, ನಾವು ಸಾಕ್ಷಾತ್ಕಾರ ಚಿತ್ರ ಸೋತ ಚಿತ್ರ ಅಂತ ಹೇಳಿದ್ರೆ ಅವ್ರು ಒಪ್ಪೋದಕ್ಕೆ ಸಿದ್ಧ ಇಲ್ಲ.
ಹೌದು,
ಅವ್ರು ಹೇಳ್ತಾರೆ ವಿಕಿಪೀಡಿಯಾದಲ್ಲಿ ನಾವು ನೋಡಿದೀವಿ, ಅದು ಪುಟ್ಟಣ್ಣ Rajkumar ಕಾಂಬಿನೇಷನ್ ಒಂದು ಸಕ್ಸಸ್ಫುಲ್ ಫಿಲಮ್ ಅಂತ. ಯಾರು ಹೇಳಿದ್ ಸಕ್ಸಸ್ಫುಲ್ ಫಿಲಮ್ ಅಂತ?
ಸಕ್ಸಸ್ ಅನ್ನೋದು ಅಲ್ಲಿ ಕೆಲವೊಂದು ಪಿಕ್ಚರ್ ಇವತ್ತಿಗೂ ನನ್ಗೂ ಹೇಳ್ಬೇಕು ಅಂತಾರೆ, ಪಾರ್ವತಮ್ಮ Rajkumar ಅವಾಗ ಅದನ್ನೇ ಹೇಳೋರು. ಕೆಲವೊಂದು ಪಿಕ್ಚರ್ ಅವ್ರ ಬ್ಯಾನರಲ್ಲೂ ಸೋ ಸೋತಿದ್ದೆ ಸೋತಿದ್ದೆ ಅಂತಾನೆ ಹೇಳೋರೆ ಹೊರತು ಗೆದ್ದಿದೆ ಅಂತ ಅವ್ರು ಹೇಳಕ್ ಹೋಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕೆಂತಾರೆ ಕಣ್ಣು ಕಾಣೋ ಸತ್ಯನ ನಾವು ಎಷ್ಟೇ ಇದು ಮಾಡೋರು ಕೆಲವೊಂದು ಜನ ತಗೋ ಪರವಾಗಿಲ್ಲ ಅಂತ ಅನ್ಬೋದು, ಕೆಲವರು ಅದು ತಗೊಳ್ಳೋದಿಲ್ಲ, ಹೆಂಗ್ ಇದು ಮಾಡ್ತಾರೆ ಈ ತರ ಅಂತ ಅಂದ್ಬಿಟ್ಟು.
ಹೌದು. ಸಾಕ್ಷಾತ್ಕಾರ ನಿರ್ಮಾಪಕರು ಮಲ್ಲಿಕ್ ಅವರು, ಅವರು ಚಾಮರಾಜನಗರದಲ್ಲೇನೋ ಅವ್ರದ್ದು ಥಿಯೇಟರ್ ಇತ್ತಂತೆ.
ಹೌದು, ಗೊತ್ತು.
ಆ ಅವ್ರ ಜೊತೆನೆ ಇನ್ನೊಂದು ಥಿಯೇಟರ್ ನಡೆಸ್ತಾ ಇದ್ದವರು ಅವ್ರ ಸ್ನೇಹಿತರು. ಆ ಸ್ನೇಹಿತರ ಮಗ ನಮ್ಮ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿದ್ದಾರೆ, ಇಲ್ಲ ಸರ್ ನೀವು ಹೇಳಿರೋದು ಕರೆಕ್ಟು, ಸಾಕ್ಷಾತ್ಕಾರ ಸಿನಿಮಾ ಫೇಲ್ಯೂರ್ ಆಗಿದ್ರಿಂದಾಗಿ ಅವರು ಆ ಥಿಯೇಟರ್ನ ಕಳ್ಕೋಬೇಕಾಯ್ತು ಮಲ್ಲಿಕ್ ಅವರು ಅಂತ ಅವರು ಹೇಳಿದ್ದಾರೆ.
ಹೌದು,
ಅವರ ತಂದೆ ಅವರು ಬಾಲ್ಯ ಸ್ನೇಹಿತರಂತೆ.
ಹ್ಮ್,
ಸೊ ಅದೇ ಊರಿನವರು ಏನಾಗಿದೆ ಅನ್ನೋದನ್ನ ಹೇಳ್ತಾರೆ. ವಿಕಿಪೀಡಿಯಾದಲ್ಲಿ ಎಲ್ಲ ಸಿನಿಮಾಗಳಿಗೂ ನೂರು ದಿವಸ ಓಡಿದೆ, ನೂರು ದಿವಸ ಓಡಿದೆ ಅಂತಲೇ ಹಾಕ್ತಾರೆ.
ಅಷ್ಟೇ ಅಷ್ಟೇ ಅಷ್ಟೇ.
ಅದು ಯಾರು ಬೇಕಾದ್ರೂ ಎಡಿಟ್ ಮಾಡ್ಬೋದು.
ಅದು ಏನು ಅಂತಂದ್ರೆ ನಿಮ್ಗೆ ಹಂಡ್ರೆಡ್ ಡೇಸ್ ಅನ್ನೋದು ಎಷ್ಟು ಇದು ಅಂತಾರೆ ಕೆಲವೊಂದು ಪತ್ರಕರ್ತರೇ. ಅದಕ್ಕೆ ಇವ್ರೇನ್ ಮಾಡೋರು, ಪಾರ್ವತಮ್ಮ Rajkumar ಹಂಡ್ರೆಡ್ ಡೇಸ್ ಫಂಕ್ಷನ್ ಮಾಡುವಾಗ ಆ ಇನ್ವಿಟೇಷನ್ ಅಲ್ಲಿ ಯಾವ್ಯಾವ ಥಿಯೇಟರ್ ಅಲ್ಲಿ ಹಂಡ್ರೆಡ್ ಡೇಸ್ ಹೋಗಿದೆ ಅನ್ನೋದು ವಿತ್ ಥಿಯೇಟರ್ ಪ್ರಿಂಟ್ ಮಾಡ್ಕೊಡೋರು.
ಹ್ಮ್ ಹ್ಮ್
ಅವಾಗ ಈ ಜನಗಳಿಗೆ ಕೇಳೋದಕ್ಕೆ ಇದೇ ಇರಲಿಲ್ಲ.
ಹಾ
ಇಲ್ಲ ಅಂತಾರೆ ಎಲ್ಲೋಯ್ತು ನಾವು ನೋಡೇ ಇಲ್ಲ ಹಂಗೆ ಹಿಂಗೆ ಅಂತ ಈ ತರದ್ದು.
<laughs>
ಅಂದ್ರೆ ಇವತ್ತಿನ ದಿವಸ ಏನಾಗ್ಬಿಟ್ಟಿದೆ ಅಂದ್ರೆ ಹಂಡ್ರೆಡ್ ಡೇಸ್ ಇಪ್ಪತ್ತೈದು ದಿವಸ ಅಂತನೂ ನಾ ಎಂಟೈರ್ ಟೋಟಲ್ ಎಲ್ಲ Karnataka ದ ಎಷ್ಟು ಥಿಯೇಟರ್ ಎಷ್ಟು ದಿವಸ ಓಡ್ತು ಅಂತ ಅಂದ್ಬಿಟ್ಟು ಹೇಳಿ ಹಂಡ್ರೆಡ್ ಡೇಸ್ ಅಂತ ಅಂದ್ಬಿಟ್ಟು ಹಾಕ್ತಾರೆ.
ಹಾ
ಅದು ಆ ಹಿಂದೆಲ್ಲ ಸಂಯೋಜಿತ ಶತದಿನೋತ್ಸವನ ಹಾಕೋರು, ಈಗ ಸಂಯೋಜಿತ ಅಲ್ಲ ಇಲ್ಲ, ಈಗ ಬರೀ ಶತದಿನೋತ್ಸವದ ಹತ್ರ ಮುನ್ನುಗ್ಗುತ್ತಿರುವ ಅಂತ ಅಂದ್ಬಿಡ್ತಾರೆ.
ಅಂತ ಹಾಕ್ತಾ ಇದ್ರು. ಹೌದೌದು. ಹ್ಮ್ ಹ್ಮ್ ಹ್ಮ್
ಏನು ಅದು ಪಿಕ್ಚರ್ ಇವತ್ತಿನ ದಿವಸ ಮುಂಚೆ ಅಂದ್ರೆ ಅವಾಗ ಏಳು ಥಿಯೇಟರ್ ಇಡೀ ಬೆಂಗಳೂರು ಏಳು ಥಿಯೇಟರ್ ಡಾಕ್ಟರ್ Rajkumar ಪಿಕ್ಚರ್ ಆಗಲಿ ಇನ್ನೊಂದಾಗ್ಲಿ ಏಳು ಥಿಯೇಟರ್ ಬಿಡುಗಡೆ ಮಾಡೋರು.
ಅಲ್ಲ, ಮೊದಲೆಲ್ಲ ಮೂರ್ ಥಿಯೇಟ್ರು.
ಕ್ರೌಡೆಡ್ ಇಲ್ಲ ಏಳು.
ಅಲ್ಲಲ್ಲ, ಆಮೇಲೆ ಆಮೇಲೆ ನಿಮ್ಗೆ ಕಪ್ಪು ಬಿಳುಪು ಯುಗದಲ್ಲೆಲ್ಲ
ನಮ್ಗೆ ಎಲ್ಲ ನಾನ್ ನೋಡ್ದಂಗೆ Rajkumar ವಜ್ರೇಶ್ವರಿ ಕಂಬೈನ್ಸ್ ಓಪನ್ ಆದಾಗಿಂದ ಏಳು ಥಿಯೇಟ್ರೆ.
ಅದೇ ಅದೇ ಆಮೇಲೆ ಏಳು.
ಅದೇ ನೀವು ಹೇಳ್ದಂಗೆ ಮುಂಚೆ ಎಲ್ಲ ಮೂರೇ ಥಿಯೇಟರ್, ಮೂರ್ ಥಿಯೇಟ್ರೆ ಮೂರ್ ಥಿಯೇಟರ್ ಈಗ ಏಳು.
ಹ್ಮ್ ಮೊದ್ಲೆಲ್ಲ ಮೂರ್ ಥಿಯೇಟರ್ ಮೂರ್ ಥಿಯೇಟರ್. ನಾವು ಈಗ ಇತ್ತೀಚೆಗೆ ತಾನೇ ಮೇಯರ್ ಮುತ್ತಣ್ಣ ಸಿನಿಮಾ ಬಗ್ಗೆ ಒಂದು ಸಂಚಿಕೆ ಮಾಡಿದೀವಿ. ಅದು ಬಿಡುಗಡೆ ಆಗಿದ್ದು ತ್ರಿವೇಣಿ, ಅಂಜನ್, ಶಾಂತಿ ಮೂರೇ ಥಿಯೇಟರ್ ಅಲ್ಲಿ ಬಿಡುಗಡೆ ಆಗಿದ್ದು. ಅಂಜನ್ ಅಂತೂ ನಿಮ್ಗೆ ಮಾಗಡಿ ರೋಡಲ್ಲಿ ತಮಿಳು ಸಿನಿಮಾಗಳಿಗೆ ಪ್ರಾಧಾನ್ಯತೆ ಕೊಡುವಂತ ಒಂದು ಥಿಯೇಟರ್, ಅಲ್ಲಿನೂ ನಾಲ್ಕು ವಾರ ಓಡ್ತು, ಶಾಂತಿನಲ್ಲಿ ನಾಲ್ಕು ವಾರ ಹೋಯ್ತು.
ಕೆಲವೊಂದು ಸತಿ ಕೆಲವೊಂದು ಇಲ್ಲೊಂದು ವಿಷಯ ನಾನು ಹೇಳಲೇಬೇಕಾಗ್ತದೆ.
ಹ್ಮ್
ಈ ಎಕ್ಸಿಬಿಟರ್ಸ್ ಅಂತಂದ್ರೆ ಎಷ್ಟೋ ಕಡೆ ನಾನು ನೋಡಿದ್ದೀನಿ, ಪ್ರಿಂಟ್ಗಳು ಹಿಂದೆ ಅಲ್ಲ ಪ್ರಿಂಟ್ ಸಿಸ್ಟಮ್ ಇದ್ದಾಗ ಪ್ರಿಂಟ್ಗಳು ಕೊಡ್ತಾ ಇಲ್ಲ.
ಹ್ಮ್
ಏನಂದ್ರೆ ಬ್ಯಾಲೆನ್ಸ್ ಕೊಟ್ಟಿಲ್ಲ ಇವರು, ನಾವು ಅದಕ್ಕೆ ಪ್ರಿಂಟ್ ಕೊಟ್ಟಿಲ್ಲ ಅಂತ. ಆದ್ರೆ ಇವ್ರುಗಳಿಗೆಲ್ಲ ದೃಷ್ಟಿಬಟ್ಟಾಗಿ ಬೆಂಗಳೂರು ಕಾವೇರಿ ಥಿಯೇಟರ್, ಕಾವೇರಿ ಥಿಯೇಟರ್ ಯಾವುದೇ ಪಿಕ್ಚರ್ ಹಾಕಿ ಆ ಪಿಕ್ಚರ್ ಕಲೆಕ್ಷನ್ ಏನೇ ಇದಾದ್ರೂ ಅವರು ನಿರ್ಮಾಪಕನ್ನ ಬರಿಗೈಯಲ್ಲಿ ಕಳಿಸ್ಬಾರ್ದು ಅಂತ ಐನೂರು ರೂಪಾಯಿ ಚೆಕ್ ಕೊಡೋದು.
ಹ್ಮ್ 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 ಹಾ ಹಾ
ಆ ಒಂದು ಇದು ನಾನು ಆವತ್ತು ನೋಡಿದ್ದು ಇವತ್ತಿನವರೆಗೂ ಆ ತರ ಒಂದು ಥಿಯೇಟರ್ ನಾನು ಬೇರೆ ಎಲ್ಲೂ ಕೇಳಲೂ ಇಲ್ಲ.
ಹಾ
ಅವರು ಬರಿಗೈ ಯಾರು ಯಾವ ಪಿಕ್ಚರ್ದು ಪ್ರಿಂಟ್ ಇಟ್ಕೊಳ್ಳೋದು ಆ ಥರದ್ದೆಲ್ಲ ಮಾಡಿಲ್ಲ ಅವರು.
ಹ್ಮ್ ಹ್ಮ್
ಐನೂರು ರೂಪಾಯಿ ಅಂತ ತೊಗೊಂಡೋಗ್ಲಿ ಅವರು.
ಹ್ಮ್
ಅಷ್ಟ್ರ ಮಟ್ಟಿಗೆ ಅವರು ಕಾವೇರಿ ಥಿಯೇಟರ್ ಒಂದೇ ಥಿಯೇಟರ್ ನಾನು ಲೈಕ್ ಮಾಡಿದ್ದು. ಮಿಕ್ಕಿದ್ದವರೆಲ್ಲ ಮುಲಾಜೆ ಇಲ್ಲ, ಪ್ರಿಂಟ್ ಇಟ್ಕೊಳ್ಳೋರು. ಕೆಲವರೆಲ್ಲ ಯಾವ ಪಿಕ್ಚರ್ ಸೋದೈತೆ ಇನ್ನೇನು ಆ ಪ್ರಿಂಟ್ ಇಟ್ಕೊಂಡು ನಾವೇನು ಮಾಡೋಣ, ಇದ್ಕೊಳ್ಳಿ ಅಲ್ಲೇ ಇದ್ಕೊಳ್ಳಿ ಹೋಗು ಅಂತನ್ನೋರು ಇದ್ರು. ಆ ಥರದ್ದೆಲ್ಲ
ಹ್ಮ್
ಏನಂತಂದ್ರೆ ಒಂದು ಪಿಕ್ಚರ್ಗೆ ಒಬ್ಬ ನಿರ್ಮಾಪಕ ಆವಾಗೆಲ್ಲ ಈ ಥರದ್ದು ಇದೆಲ್ಲ ಇರಲಿಲ್ಲ.
ಹ್ಮ್
ಅವಾಗೆಲ್ಲ ಏನಂತಾರೆ, ಇವಾಗಾದ್ರೆ ನಿಮಗೆ ಯು ಎಫ್ ಕ್ಯೂಬ್ ಎಲ್ಲ ಬಂದು ಕಲೆಕ್ಷನ್ ಅದನ್ನೇ.
ಹೌದು ಹೌದು ಹೌದು.
ಆವಾಗ ನಿಮಗೆ B and C B and C ಅಂತಂದ್ರೆ ಈ ಫೆಸ್ಟಿವಲ್ ಟೈಮಲ್ಲಿ ಹಾಕೋರು.
hmm
ಅವಾಗ ನಾನೇ ನೋಡ್ದಂಗೆ Rajkumar ಅವ್ರ ಆಫೀಸಲ್ಲಿ ಒಂದು ಸುಮಾರು ನೂರು ಪಿಕ್ಚರ್, ನೂರು ಇದು ಕ್ಯಾಂಪ್ಗೆ ಪಿಕ್ಚರ್ಗಳು ಹಾಕೋರು.
ಹ್ಮ್ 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 ಹ್ಮ್
ಎಲ್ಲ ಎಪ್ಪತ್ತೈದು ಸಾವಿರ, ಒಂದು ಲಕ್ಷ ಆ ಥರ ಇದೆಲ್ಲ ಇದಾಗೋದು. ಎಂಥ ಒಂದು ಇದಾಗೋದು ಅಂತಾರೆ ಹಬ್ಬ ಇಂಥವ್ರು ಅಷ್ಟು ಒಳ್ಳೆ ಇದು ಹಬ್ಬ ಅಂತಂದ್ರೆ ಅವಾಗ ಚಿನ್ನೇಗೌಡರ ಪುರ್ಸತ್ತೇ ಇರ್ತಿರ್ಲಿಲ್ಲ.
ಹ್ಮ್ ಕಲೆಕ್ಷನ್ ಆಗ್ತಾ ಇದೆ. ಹೌದು. ಹ್ಮ್ ಹ್ಮ್ ಹ್ಮ್
ಹ್ಮ್ ಅಷ್ಟೊಂದು ಇದು. ಆಮೇಲೆ ಅವರು ಪಾರ್ವತಮ್ಮ Rajkumar ಅಷ್ಟೇ, ಡಿಸ್ಟ್ರಿಬ್ಯೂಟರ್ಸ್ಗಳ ವಿಷಯ ಬಂದಾಗ ಎಷ್ಟೋ ಜನ ಇಲ್ಲ ನಾವು ಇಷ್ಟೇನ ತಂದಿರೋ ದುಡ್ಡು ಆಮೇಲೆ ಕೊಡ್ತೀವಿ ಅಂತಂದಾಗ ಪಾಪ ಅವ್ರೇನೋ ಆಯ್ತು ತೊಗೊಂಡ್ ಬಂದು ಕೊಡಯ್ಯ ಅಂತನ್ನೋರೇ ಅಷ್ಟೇ ಹೊರತು ಆ ಒಂದು ಇದ್ರಲ್ಲಿ ಇಲ್ಲ ನಾನು ದುಡ್ಡು ಕೊಟ್ಟರೆ ಕೊಡದೆ ಹೋದ್ರೆ ನಾನು ನಿಮ್ಗೆ ಪ್ರಿಂಟ್ ಕಳ್ಸಲ್ಲ ಆ ಥರದ್ದೆಲ್ಲ ಮಾಡಲಿಲ್ಲ ಪಾಪ.
ಹ್ಮ್ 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 ಹ್ಮ್
ಆ ವಿಷಯದಲ್ಲಿ ತುಂಬಾ ಬ್ರಾಡ್.
ಹ್ಮ್
ಅವ್ರು ಕೆಲವೊಂದು ಪಿಕ್ಚರ್ ಸೋತಿರೋದನ್ನ ಸೋತಿರೋ ಅಂತಾನೆ ಹೇಳ್ಕೊಳ್ಳೋರೆ ಹೊರತು ಇಲ್ಲ ಗೆದ್ದಿದೆ ಅದು ಹಂಗೆ.
ಹ್ಮ್
ಹ್ಮ್ ಕೆಲವೊಂದು ಅದು ಫಂಕ್ಷನ್ ಕೂಡ ಅಷ್ಟೇ, ಆ ಒಂದು ಇದನ್ನ ಮಾಡಬೇಕು ಆ ಥರ ಏನಂದ್ರೆ ಚೆನ್ನಾಗಿ ಪಿಕ್ಚರ್ ಹೋಗಿದ್ರೆ ಫಂಕ್ಷನ್ ಮಾಡೋಣ, ಇಲ್ಲಾಂದ್ರೆ ಮಾಡೋದಿಲ್ಲ ಅನ್ನೋ ಆ ಥರದ್ದೆಲ್ಲ.
ಹೌದು ಹೌದು. ಹ್ಮ್ ಹ್ಮ್ ಆಮೇಲೆ ಫಂಕ್ಷನ್ ಅಲ್ಲಿ ಎಲ್ರಿಗೂ ಈ ಬೆಳ್ಳಿ ಲೋಟ ಕೊಡೋದು.
ಹಾ, ಬೆಳ್ಳಿ ಲೋಟ ಬೆಳ್ಳಿ ಲೋಟ ಕೊಡೋರು.
ಹಾ.
ಅಂದ್ರೆ ಬೆಳ್ಳಿ ಲೋಟ ಯಾರಿಗೆ ಬೇಕೋ ಅವ್ರಿಗೆ ಕೊಡೋರು ಅಷ್ಟೇನೆ.
ಹ್ಮ್ ಹ್ಮ್
ಬೆಳ್ಳಿ ಲೋಟ ಎಲ್ರಿಗೂ ಏನ್ ಕೊಡ್ತಾರೆ, ಶೀಲ್ಡ್ ಕೊಡೋರು, ಬೆಳ್ಳಿ ಲೋಟನೂ ಕೊಡೋರು.
ಹ್ಮ್ ಆದ್ರೆ ಈ ಜೂನಿಯರ್ ಆರ್ಟಿಸ್ಟ್ಗಳಿಗಾಗ್ಲಿ ತಂತ್ರಜ್ಞರಿಗಾಗ್ಲಿ ಬೆಳ್ಳಿ ಲೋಟ ಕೊಟ್ರೆ ಯಾವತ್ತೂ ಕಷ್ಟ ಕಾಲಕ್ಕಾಗತ್ತೆ.
ಹಾ ಆಗತ್ತೆ ಅನ್ನೋ.
ಈ ಕಲಾವಿದರಿಗಾದ್ರೆ ಪರವಾಗಿಲ್ಲ, ಶೀಲ್ಡ್ ಕೊಟ್ಟರು ನಡೆಯುತ್ತೆ, ಮನೆಯಲ್ಲಿ ಶೋಕೇಸಲ್ಲಿ ಇಟ್ಕೊಂಡು ಹೆಮ್ಮೆ ಪಡ್ತಾರೆ.
ಹಾ ಹೌದೌದೌದೌದು. ಇಲ್ಲ ಇಲ್ಲ, ಅವ್ರ ಕಲಾವಿದರಿಗೆಲ್ಲ ಶೀಲ್ಡ್ ಕೊಡ್ತಾ ಇದ್ದಿದ್ದು ಜಾಸ್ತಿ.
ಹ್ಮ್ ಹ್ಮ್ ಹ್ಮ್
ಏನಿದ್ರು ನೀವು ಹೇಳ್ದಂಗೆ ಟೆಕ್ನಿಷಿಯನ್ಸ್ ಅಂತ ಬಂದಾಗ
ಹಾ ಹಾ.
ಬೆಳ್ಳಿ ಲೋಟನೇ.
ಈ ಕನ್ನಡ ಚಿತ್ರರಂಗದ ರೀತಿನಲ್ಲಿನೇ ಬೇರೆ ಚಿತ್ರರಂಗಗಳಲ್ಲಿ ಪಿ ಆರ್ ಒಗಳ ಸ್ಥಿತಿಗತಿಗಳು ಹೇಗಿದೆ? ನೀವೇನಾದ್ರೂ ಅದನ್ನು ನೋಡಿದ್ದೀರಾ?
ಬೇರೆ ಇದರಲ್ಲಿ ಅಂತಂದ್ರೆ ಇವಾಗ ತಮಿಳು ತೆಲುಗು ಅಲ್ಲೆಲ್ಲ ಏನು ಅಂತಂದ್ರೆ ಅವ್ರು ಬರೀ ಪಿ ಆರ್ ಕೆಲಸ ಒಂದೇ ಅಲ್ಲ,
ಹ್ಮ್ ಹ್ಮ್
ಕೆಲವೊಂದು ಆರ್ಟಿಸ್ಟ್ಗಳ ಮ್ಯಾನೇಜರು ಆಗಿರ್ತಾರೆ.
ಹ್ಮ್ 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 ಹ್ಮ್
ಆ ಇದರಿಂದ ಅದು ಅವ್ರಿಗೆ ಒಂದು ಪಿಕ್ಚರ್ ಬುಕ್ ಮಾಡಿಕೊಟ್ರೆ ಅವ್ರು ಒಂದಿಷ್ಟು ಪರ್ಸೆಂಟೇಜ್ ಅಂತ ಅದು ಆ ಒಂದು ಇದು ಫುಲ್ಫಿಲ್ ಆಗಿ ಹೆಂಗೋ ನಡ್ಕೊಂಡು ಹೋಗ್ಬಿಡುತ್ತೆ. ನಮ್ಮ ಕನ್ನಡ ಇದರಲ್ಲಿ ಏನಾಗಿದೆ ಅಂತಂದ್ರೆ ಒಬ್ಬನೇ ಊಟ ಮಾಡ್ತಾ ಇದ್ದಾನೆ ಅವನು, ಬೇರೆ ಪಕ್ಕದಲ್ಲಿರೋನು ಹಸ್ಕೊಂಡು ಕೂತಿದ್ದಾನೆ, ಆ ಥರದ್ದೆಲ್ಲ ಎಲ್ಲ
ಹಾ ಹಾ ಹಾ. ಹ್ಮ್ ಹ್ಮ್ ಏನಿದ್ರು ನಮ್ಗೆ ಬೇಕು ಅನ್ನೋದು.
ಹಚ್ಕೊಂಡಿರೋ ಹಚ್ಕೊಂಡೇ ಇರಲಿ, ನಾವು ಚೆನ್ನಾಗಿದ್ದೀವ ಸಾಕು ಅಷ್ಟೇ.
ಹ್ಮ್
ಎಷ್ಟೋ ಜನ ಏನಂತಂದ್ರೆ ಈ ಒಂದು ಇದರಲ್ಲಿ ನಿಜ ಹೇಳ್ಬೇಕಂದ್ರೆ ನೋಡಿ, ಇವಾಗ ಪಿ ಆರ್ ಗಳು ಅಂತ ಬಂದಿದ್ದಾರೆ ಹೊಸಬ್ರು, ಯಾರಿಗೂ ಒಂದು ಎ ಬಿ ಸಿ ಡಿ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದ್ ನಾಲ್ಕು ಲೈನ್ ಬರ್ಸಿ ಅವ್ರ ಹತ್ರ ಕೂರಿಸಿ
ಹ್ಮ್
ಎಲ್ಲ ದುಡ್ಡುಗಳು ಮಾಡೋದಕ್ಕೆ.
ಹ್ಮ್
ಲಕ್ಷಗಳು ಅಂದರೆ ಚೇಂಬರ್ನವ್ರು ಕೇಳೋದು, ನೀವು ಯಾವಾಗ ಲಕ್ಷ ತಗೊಳ್ಳೋದು ಅಂತ.
ಹ್ಮ್
ನಾನು ಪ್ರೊಡ್ಯೂಸರ್ಗೆ ಬರ್ಡನ್ ಆಗಬಾರ್ದು ಅಂತ ನಾನು ತೊಗೊಂಡಿಲ್ಲ ಸರ್ ಅಷ್ಟೇ.
ಹ್ಮ್
ಹಾಗೆ ಸುಮ್ಮನೆ ಏನು ತಗೊಳ್ಳೋದು ದೊಡ್ಡದಲ್ಲ ಅಷ್ಟೇ.
ಹ್ಮ್
ಆದರೆ ಎಷ್ಟೋ ಜನ ಹೇಳಿದ್ನಲ್ಲ, ಒಳ್ಳೊಳ್ಳೆ ಇವರು ಇದ್ದಾರೆ ಎಲ್ಲ. ಹೇಳಬೇಕು ಅಂತಂದರೆ ಕೆಲವೆಲ್ಲ ತುಂಬಾನೇ ಇದು ಎಷ್ಟೋ ಥರ ದುಡ್ಡು ಕೊಡ್ತೀವಿ ಅನ್ನೋದು, ಮೋಸ ಮಾಡೋದು, ಇದೆಲ್ಲ ಪ್ರತಿಯೊಂದು ಇದರಲ್ಲೂ ಇದ್ದೇ ಇದೆ.
ಹ್ಮ್ ಹ್ಮ್. ನೀವು P.R.O ಆಗಿ ಕೆಲಸ ಮಾಡಿರೋ ಚಿತ್ರಗಳಲ್ಲಿ ಏನಾದರೂ ವಿವಾದಗಳಾಗಿರೋದುಂಟ? ಕಲಾವಿದರ ಮಧ್ಯೆ, ನಿರ್ದೇಶಕರು ಕಲಾವಿದರ ಮಧ್ಯೆ, ನಿರ್ಮಾಪಕರು ನಿರ್ದೇಶಕರ ಮಧ್ಯೆ, ಯಾವುದಾದ್ರೂ ಕಾರಣಕ್ಕೆ
ಆಗಿರುತ್ತೆ, ಸುಮಾರೆಲ್ಲ ಎಲ್ಲ ಆಗಿದೆ.
ನಿಮ್ ಗಮನಕ್ಕೆ ಬಂದಿರಲ್ಲ?
ನನ್ನ ಗಮನಕ್ಕೆ ಅಂದ್ರೆ ಅದು ಹಳೇದಾದ್ಮೇಲೆ ನಾನು ಅದನ್ನೇನು ಕೆದ್ಕಕ್ಕೆ ಹೋಗಲ್ಲ.
ಹಾ
ಆಗಿದೆ ಪ್ರತಿಯೊಂದು ಇದರಲ್ಲೂ ಸುಮಾರು ಪಿಕ್ಚರ್ಗಳಲ್ಲಿ ಆಗಿದೆ.
ಹ್ಮ್ ಹ್ಮ್
ಅದು ಹೇಳಬೇಕು ಅಂದ್ರೆ ಇಂಥವ್ರದ್ದು ಅಂಥವ್ರದ್ದು ಅಂತಲ್ಲ, ಅರ್ಧ ಎಲ್ಲ ವೈಮನಸ್ಯ ಬರೋದೇ ಈ ದುಡ್ಡಿನ ವಿಷಯದಲ್ಲಿ.
ಹ್ಮ್ ಹ್ಮ್
ಈಗ ನಿರ್ಮಾಪಕ ದುಡ್ಡು ಕೊಡೋ ಇದು ಚೆಕ್ ಕೊಟ್ಟಿರ್ತಾನೆ, ಚೆಕ್ ಪಾಸ್ ಆಗಲ್ಲ, ಆವಾಗ ಚೆಕ್ ಬೌನ್ಸ್ ಆಗೋ ಆ ಥರದ್ದು ಇದಾದಾಗ ಅವನು ಅದೇ ಅಂತಾನೆ, ನಾವು ಅಷ್ಟು ಸತ್ತು ನಾವು ಯಾತಕ್ಕೆ ಇದು ಮಾಡಬೇಕು, ಬೆಳಗಿನ ರಾತ್ರಿವರೆಗೂ ಯಾಕೆ ಸಾಯ್ಬೇಕು ಅಂತಂದ್ರೆ ಅವರು ಹಗುರವಾಗಿ ಮಾತಾಡ್ತಾರೆ.
ಹ್ಮ್ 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 ಹ್ಮ್
ಇದು ಅವರು ನಿರ್ಮಾಪಕರು ಅದು ಇದು ಮಾಡ್ಕೊಳ್ಳಲ್ಲ. ಏನಂದ್ರೆ ಇವರು ಬಲವಂತ ಮಾಡೋದಲ್ಲ ಅಂತ ಅದು ಚೆಕ್ ಕೊಡ್ತಾರೆ, ಒಂದು ಇದು ಮಾಡ್ತಾರೆ, ಅದು ಈ ತರ ಹೊಡೆಯುತ್ತೆ.
ಹ್ಮ್. ಹರೀಶ್ ಅವರೇ, ನೀವು ಕನ್ನಡ ಚಿತ್ರರಂಗದಲ್ಲಿ P.R.O ಆಗಿ ಗುರುತಿಸ್ಕೊಂಡಿದ್ದೀರಾ, ನಾಲ್ಕು ದಶಕಗಳ ಕಾಲ ಕೆಲಸ ಮಾಡಿದ್ದೀರಾ, ಇವತ್ತಿಗೂ ಕೆಲಸ ಮಾಡೋ ಉತ್ಸಾಹ ಇಟ್ಕೊಂಡಿದ್ದೀರಾ, ಮಾಡ್ತಾ ಇದ್ದೀರಾ.
ಹೌದೌದು ಹೌದೌದು
ಈ ಬೇರೆ ಭಾಷೆಯ ಸಿನಿಮಾಗಳು ಬೆಂಗಳೂರಿನಲ್ಲೂ ಬೇರೆ ಸಿನಿಮಾ ಭಾಷೆಯ ಸಿನಿಮಾಗಳಿಗೆ ಮಾರ್ಕೆಟ್ ಇರೋದ್ರಿಂದ ಆ ಸಿನಿಮಾಗಳ ಪ್ರಚಾರ ಕಾರ್ಯದಲ್ಲಿ ಅಥವಾ ಇನ್ಯಾವುದೇ ಒಂದು ರೀತಿನಲ್ಲಿ ನೀವು ಇಲ್ಲಿನ ಪ್ರೆಸ್ಗಳಿಗೆ ಆ ವಿಚಾರಗಳನ್ನ ತಲುಪಿಸೋದ್ರ ಬಗ್ಗೆ, ಪತ್ರಿಕಾಗೋಷ್ಠಿ ಮಾಡೋದ್ರ ಬಗ್ಗೆ, ಈ ರೀತಿ ಬೇರೆ ಭಾಷೆಯ ಸಿನಿಮಾಗಳಿಗೆ ಏನಾದರೂ ಕೆಲಸ ಮಾಡಿರುವಂತಹ ಉದಾಹರಣೆಗಳಿದೆಯಾ?
ಹ್ಮ್ ಇದೆ ಇದೆ.
ಯಾವ್ದಕ್ ಮಾಡಿ?
ಒಂದು ರಜನಿಕಾಂತ್ ಅವ್ರ ಪಡಿಯಪ್ಪ ಮಾಡಿದೆ, ಆಮೇಲೆ ಬಾಬಾ ಮಾಡಿದೆ, ಆಮೇಲೆ ಇನ್ನೊಂದು ಕುಚೇಲ ಅಂತಂದ್ಬಿಟ್ಟು ವಿದರ್ಭ ಫ್ಲಾಪ್ ಆಗೋದು ಆ ಪಿಕ್ಚರು ಎಲ್ಲ ಮಾಡಿದೆ.
ಹಾ ಹ್ಮ್ ಹಾ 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 ಹೌದು. ಹಾ
ಆಮೇಲೆ ಕಮಲಾ ಹಾಸನ್ದು ದಶಾವತಾರಂ, ಆ ಪಿಕ್ಚರ್ ಅಷ್ಟೇ ಪ್ರೆಶ್ ಶೋ ಎಲ್ಲ ಆರ್ಗನೈಸ್ ಮಾಡಿ ಆ ಪಿಕ್ಚರ್ ಪ್ರೆಶ್ ಶೋ ಅರೇಂಜ್ ಮಾಡಿದ ಕಾವೇರಿನಲ್ಲಿ ಕೆ ಸಿ ಎನ್ ಗೌಡರು ಸತ್ಯ ಹರಿಶ್ಚಂದ್ರ ಪಿಕ್ಚರ್ ರಿಲೀಸ್ ಮಾಡಿ ಪಾಪ ಸುಸ್ತಾಗಿ ಇದಾಗಿರು.
ಹ್ಮ್ ಹ್ಮ್ ಹ್ಮ್
ಅವರು ದಶಾವತಾರಂ ಪಿಕ್ಚರ್ ನೋಡೋದಕ್ಕೆ ಬಂದಿರು.
ಹಾ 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 ಹಾ
ದಶಾವತಾರಂ ಪಿಕ್ಚರ್ ನೋಡ್ಬಿಟ್ಟು ಅವಾಗ ಅವ್ರು ಅದೇ ಹರೀಶ್ ಈ ಕ್ರೌಡನ್ನ ನಾನು ಎಕ್ಸ್ಪೆಕ್ಟ್ ಮಾಡಿದ್ದು ಕಲರ್ ಮಾಡಿದಾಗ ಸತ್ಯ ಹರಿಶ್ಚಂದ್ರ ನೋಡಿ ನಮ್ಗೆ ಕೈ ಕೊಟ್ಬಿಟ್ರು ಹಾಗೆ ಅಂತ.
ಹಾ
ಏನು ಮಾಡೋಕ್ಕಾಗಲ್ಲ, ಅದು ಥಿಯೇಟ್ರಲ್ಲಿ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ಬೇರೆ ರೀಸೆಂಟಾಗಿ ಬಂದು ಹೋಗಿದ್ರಿಂದ ತೊಗೊಂಡ್ಲ ತಪ್ಪು ತಿಳ್ಕೊಬೇಡಿ ಹಾಗೆ.
<laughs> ಹ್ಮ್. ಏನೇನ್ ಕೆಲಸ ಮಾಡ್ತಾ ಇದ್ರಿ ಆ ಬೇರೆ ಸಿನಿಮಾಗಳಿಗೆ ನೀವು ಇಲ್ಲಿ?
అంటే ಪಬ್ಲಿಸಿಟಿನೇ ಸೇಮ್, ಒಂದು ಆರ್ಟಿಕಲ್ ಮಾಡಿಸೋದು, ಪ್ರೊಡ್ಯೂಸರು ಡೈರೆಕ್ಟರ್ ಅಥವಾ ಆರ್ಟಿಸ್ಟ್ಗಳು ಕೋಆಪರೇಟ್ ಮಾಡೋದು, ಒಳ್ಳೆ ಆರ್ಟಿಕಲ್ ದೊಡ್ಡ ದೊಡ್ಡ ಪೇಪರ್ಗೆ ಪ್ರಜಾವಾಣಿ, ಡೆಕ್ಕನ್ ಹೆರಾಲ್ಡ್ ಆ ಥರದವ್ರಿಗೆಲ್ಲ ಕರ್ಕೊಂಡೋಗಿ ಇಂಟರ್ವ್ಯೂ ಮಾಡಿಸಿ ಅದೆಲ್ಲ ಮಾಡ್ತಾ ಇದ್ದೆ.
ಹಾ ಹಾ ಹ್ಮ್ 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 ಹ್ಮ್.
ಅದಕ್ಕೆ ನಿಮಗೆ ಆ ಬೇರೆ ಭಾಷೆಯ ಸಿನಿಮಾಗಳ ನಿರ್ಮಾಪಕರು ಎಷ್ಟು ಹಣ ಕೊಡ್ತಾ ಇದ್ರು?
ಅವರು ಡಿಸ್ಟ್ರಿಬ್ಯೂಟರ್ಗೆ ಹೇಳ್ಬಿಡೋರು, ಇಲ್ಲಿ ಯಾರು ಪರ್ಚೇಸ್ ಮಾಡಿದ್ದಾರೆ ಅವ್ರಿಗೇನೆ ಹೇಳಿ ಈ ಥರ ಪರೀಕ್ಷೆ ಕೊಟ್ಬಿಡಿ ಅಂತ ಕೊಡೋರು.
ಹ್ಮ್ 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 ಅಲ್ಲಿ ನಿಮ್ಗೆ ಒಳ್ಳೆ ಸಂಭಾವನೆ ಸಿಗ್ತಾ ಇತ್ತಾ?
ನಾವು ಸಿಗ್ತಾ ಇತ್ತು ಆ ಥರ. ಅದ್ರ ಬಗ್ಗೆ ಏನು ಮಾತಾಡೋದು ಇಲ್ಲ. ಸುಮಾರು ಇದು ಆ್ಯಕ್ಚುಲಿ ನಾನು ಗಾಂಧಿ ರಿಟರ್ನ್ ರಿಚರ್ಡ್ ಆಟನ್ ಬರ ಆ ಪಿಕ್ಚರ್ ನನಗೆ ಇವರು ಡಿ ರಮೇಶ್ ಅಂತ ಅಂದ್ಬಿಟ್ಟು production manager.
ಅಟೆನ್ ಬರೋ ಹಾ ಹ್ಮ್ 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 ಹ್ಮ್
Actually D Ramesh ಬಂದು ಮೊದಲನೇ ಪಿ ಆರ್ ಮೊದಲನೇ ಪಿ ಆರ್ ಕನ್ನಡ ಇಂಡಸ್ಟ್ರಿಗೆ.
ಹಾ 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 ಓಹೋ
ಅವರೇನೇ ಇವರಿಗೆ ಡಿ ವಿ ಸುಧೀಂದ್ರಗೆ ಫಸ್ಟ್ ಕೆಲಸ ಕೊಡಿಸ್ತರು. ಪಿ ಆರ್ ಒ ಕೆಲಸ ಕೊಡಿಸಿದ್ದು ಅವರೇನೆ.
ಹ್ಮ್ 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 ಹ್ಮ್
ಅಂದರೆ ಲಾವಣ್ಯ ಲೇಖಕರ ಬಳಗ ಅಂತ ಇತ್ತು ಮುಂಚೆ. ಆ ಲಾವಣ್ಯ ಲೇಖಕರ ಬಳಗದಲ್ಲಿ ಸುಧೀಂದ್ರನ ಕರ್ಕೊಂಡೋಗಿ ಇದು ಮಾಡಿ, ಆಮೇಲೆ ಅಲ್ಲಿಂದ ಅಂಕಲ್ಗೆ ಪರಿಚಯ ಮಾಡಿಸಿ ಸುಧೀಂದ್ರಂಗೆ ಈ ಥರ ಮಾಡು ಅಂತ ಹೇಳಿ ಬಂದವರು ಅವರು.
ಹೌದು. ಹ್ಮ್ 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 ಅಂದ್ರೆ ನಿಮ್ಗೆ ಮೊದಲು ಈ ಪಿ ಆರ್ ಒ ಅನ್ನೋ ಕಾನ್ಸೆಪ್ಟೇ ಇರ್ಲಿಲ್ಲ.
ಅದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಇಲ್ಲ ಇಲ್ಲ, ಪಿ ಆರ್ ಅಂತ ಕಾನ್ಸೆಪ್ಟ್ ಅನ್ನೋದು ಇದ್ದಿದ್ದು ಬರೀ ಮುಂಚೆ ಈ ಆ್ಯಡ್ ಕೊಡೋರೇನೆ ಆ ಪಿ ಆರ್ ಕೆಲಸ ಮಾಡೋರು. ಅಂದ್ರೆ ವೆಂಕೋಬ್ರಾವ್ ಅಂತ ತುಂಬಾ ಹಿರಿಯ ಅವ್ರಿಗಿಲ್ಲ ಈಗ.
ಹ್ಮ್ ಹಾ ಹಾ
ಅವ್ರು ವೆಂಕೋಬ್ರಾವ್ ಬಂದು ಅಣ್ಣವ್ರ ಕಂಪ್ನಿ ಎಲ್ಲ ಮಾಡೋರು. ಅಣ್ಣವ್ರ ಕಂಪ್ನಿನಲ್ಲಿ ಏನ್ ಮಾಡೋರು ಅವಾಗ, ಒಂದ್ ಎಂಟತ್ತು ಸ್ಟಿಲ್ ಪ್ರಿಂಟ್ ಹಾಕ್ಸಿ ಇವ್ರು ಕೊಟ್ಬಿಟ್ಟು ಹಂಗೆ ಎಲ್ಲ ಪೇಪರ್ಗೂ ಕೊಟ್ಬಿಡಿ ಅನ್ನೋ ಅವರು ತಂದು ಕೊಟ್ಟು ಎಲ್ಲ ಪೇಪರ್ಗೂ ಕೊಟ್ಟು ಆ ಥರ ಅಷ್ಟೇನೆ ಒಂದ್ ನಾಲ್ಕು ಲೈನ್ ಬ ಬರೆದು ಬಿಟ್ಟು ಇದು ಮಾಡೋರು, ಹಂಗೆ ಇದಾಗೋದು ಅಷ್ಟೇ.
ಹ್ಮ್ ಹಾ ಓ, ಹಾಗೆ ಪ್ರಾರಂಭ ಆಗಿದ್ದು ಪಿ ಆರ್ ಒ ಕೆಲಸ. ಹ್ಮ್ ಹ್ಮ್
ಯಾವಾಗ ಪಿ ಆರ್ ಆಮೇಲೆ ಅವ್ರಿಗೆ ಏನು ಅಂತಂದ್ರೆ, ಹೆಂಗೂ ನಮ್ದ್ರಲ್ಲೂ ಇಬ್ರು ಮೂರು ಜನ ಹೀರೋ ಇಂಟ್ರೊಡ್ಯೂಸ್ ಆಗ್ತಾ ಇದಾರಲ್ಲ, ಇನ್ ಪಿ ಆರ್ ಬೇಕೇ ಬೇಕು ಅಂತಂದ್ರು.
ಹ್ಮ್
ಪಾಪ ಆವಾಗ ಆ ಇದು ಉದ್ದೇಶನೂ ಇದ್ದಲ್ಲ. ಆ ಇದರಿಂದ ನನ್ನನ್ನು ತಗೊಂಡ್ರು, ಒಳ್ಳೆ ಹೆಸರು ತಗೊಂಡ್ರು.
ಹ್ಮ್ ಹ್ಮ್ ಹ್ಮ್
ಆ ಒಂದು ಇದಕ್ಕೆ ನಾನು ಅವ್ರಿಗೆ ಯಾವತ್ತೂ ನಿರಾಸೆ ಮಾಡಿಲ್ಲ.
ಹ್ಮ್ ಹ್ಮ್
ಗೋವಿಂದ ರಾಜ್ ಅವರು ನನ್ನನ್ನು ಆ ಕಂಪ್ನಿಗೆ ಇಂಟ್ರೊಡ್ಯೂಸ್ ಮಾಡಿದ್ರು.
ಹ್ಮ್
ಪಾರ್ವತಮ್ಮ rajkumar ಅಷ್ಟೇ, ಪಾಪ ಕೊನೆಯವರೆಗೂ ನೀನು ಹೆಂಗೂ ಚೆನ್ನಾಗಿರ್ತೀಯಪ್ಪ, ನೀನು ಚೆನ್ನಾಗಿರ್ತೀಯ ಅಂದರು.
ಹ್ಮ್ ಹರೀಶ್ ಅವರೇ, ಕಳೆದ ಬಾರಿ ನಿಮ್ಮ ಒಂದು ಸಂದರ್ಶನವನ್ನು ಮಾಡಿದಾಗ ಹೇಳದೆ ಉಳಿದಂಥ ಕೆಲವು ಸಂಗತಿಗಳು ಹಾಗೂ ಬೇರೆ ಈ ಕಲಾವಿದರಲ್ಲದೆ ನಿರ್ಮಾಪಕರ ಬಗ್ಗೆ, ಕನ್ನಡ ಚಿತ್ರರಂಗಕ್ಕೆ ಆಧಾರ ಸ್ತಂಭವಾಗಿ ನಿಂತಿರುವಂತಹ ಅನೇಕ ನಿರ್ಮಾಪಕರ ಬಗ್ಗೆ, ಕಲಾವಿದರ ಬಗ್ಗೆ, ಸಂಸ್ಥೆಗಳ ಬಗ್ಗೆ ಕಳೆದ ನಾಲ್ಕು ಸಂಚಿಕೆಗಳಿಂದ ಬಹಳ ಉಪಯುಕ್ತವಾದಂಥ ಮಾಹಿತಿಗಳನ್ನ ಕೊಟ್ಟಿದ್ದೀರಾ.
ಹಾಂ,
ಮತ್ತೆ ನೀವು ನಮ್ಮ ಸ್ಟುಡಿಯೋಗೆ ಬಂದಿದ್ದಕ್ಕಾಗಿ ನಿಮಗೆ ನಮ್ಮ ವೀಕ್ಷಕರ ಪರವಾಗಿ ಧನ್ಯವಾದಗಳನ್ನು.
ನಮಸ್ಕಾರ.